ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Siri vlog Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಇದು ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಇದೇನಪ್ಪ ಇಷ್ಟೊಂದೆಲ್ಲ ಡೆಕೋರೇಟ್ ಮಾಡಿದ್ದಾರೆ, ಊರಬ್ಬ ಅನ್ಕೋತಿದ್ದೀರಾ? ಖಂಡಿತ ಅಲ್ವೇ ಅಲ್ಲ. ಇದು ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥ ಭಕ್ತಾದಿಗಳು ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿ 2 ವರ್ಷಕ್ಕೆ ಒಂದ್ಸರಿ ಇಲ್ಲಿ ಇದೇ ಥರ ಗ್ರ್ಯಾಂಡಾಗಿ ಅಯ್ಯಪ್ಪ ಸ್ವಾಮಿಗೆ ಹೋಗೋದನ್ನ ಸೆಲೆಬ್ರೇಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಇದು ಆ್ಯಕ್ಚುಲಿ ನಮ್ಮೂರಲ್ಲ, ನಮ್ಮ ಹಸ್ಬೆಂಡ್ ಇಲ್ವಾ ಅವ್ರ ಅಕ್ಕರೂರಲ್ಲಿ ಮಾಡೋದು. ಪ್ರತಿ 2 ವರ್ಷಕ್ಕೆ ಒಂದ್ಸರಿ ಹೋಗ್ತಾರೆ. ನಮ್ಮ ಯಜಮಾನ್ರು ಅಲ್ಲಿಂದನೇ ಕೂಡ ಪ್ರತಿ ವರ್ಷವೂ ಹೋಗೋದು. ಹಬ್ಬ ಸೆಲೆಬ್ರೇಟ್ ಮಾಡ್ದಂಗೆ ಈ ಅಯ್ಯಪ್ಪ ಸ್ವಾಮಿಗೆ ಹೋಗೋದನ್ನ 3 ಡೇಸ್ ಸೆಲೆಬ್ರೇಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ದಾರೆ ಅಂತ ಹೇಳಿ. ಇವರು 2 ವರ್ಷಕ್ಕೊಂದ್ಸರಿ ಹೋಗೋದ್ರಿಂದ ಚೀಟಿ ಹಾಕೋಬಿಡ್ತಾರೆ, ಮಂತ್ಲಿ ಮಂತ್ಲಿ ಇಷ್ಟು ಕಟ್ಟೋದು ಅಂತ ಹೇಳಿ. ಅದು 2 ವರ್ಷ ಆದಮೇಲೆ ಅದೇ ಅಮೌಂಟಲ್ಲಿ ಈ ಥರ ಎಲ್ಲ ಹಬ್ಬದ ಥರ ಸೆಲೆಬ್ರೇಟ್ ಮಾಡಿಕೊಂಡು ಒಂದು ವಾರ ಟ್ರಿಪ್ ಹಾಕ್ಕೊತಾರೆ. ಒಂದು ವಾರ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಎಷ್ಟು ಬ್ಯಾಲೆನ್ಸ್ ಮಿಕ್ಕಿರುತ್ತೋ ಅದನ್ನು ಮತ್ತೆ ಹಂಚ್ಕೊತಾರೆ. ಮತ್ತೆ ಹೊಸ್ದಾಗಿ ಚೀಟಿ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಇರೋದು. ಹಾಗಾಗಿ 2 ವರ್ಷಕ್ಕೆ ಒಂದು ಸರಿ ಇವರು ಹೋಗ್ತಾರೆ, ಒಂದು ವಾರ ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಬರ್ತಾರೆ. ಈಗ ಹೋಗಿದ್ದಾರೆ, ಇವತ್ತು ಹೋದರು. ಹೋದರೆ ಇನ್ನು ಬರೋದೇ ಇನ್ನೊಂದು ವೀಕ್ ಆಗುತ್ತೆ. ತುಂಬ ವರ್ಷಗಳಿಂದ ಈ ಥರ ಅಯ್ಯಪ್ಪ ಸ್ವಾಮಿಗೆ ಹೋಗೋದನ್ನ ಇವರು ಮಾಡ್ತಾ ಇರೋದು. 2 ವರ್ಷಕ್ಕೆ ಒಂದ್ಸರಿ ಹೋಗಿ ಹೋಗಿ ಬರ್ತಾ ಇರ್ತಾರೆ. ಸೊ ಹಂಗಾಗಿ ಲಾಸ್ಟ್ ಇದಕ್ಕೆ 4ನೇ ವರ್ಷದಲ್ಲಿ ನಮ್ಮ ಯಜಮಾನ್ರು ಹೋಗಿದ್ದಿದ್ದು. ಇದಕ್ಕೆ 2ನೇ ವರ್ಷದಲ್ಲಿ ಹೋಗೋಕ್ಕಾಗಿರಲಿಲ್ಲ ಕಾರಣಾಂತರಗಳಿಂದ. ಹಂಗಾಗಿ ಈ ಟೈಮ್ ಕಳಿಸ್ತಾ ಇದ್ದೀವಿ, ಹೋಗಿದ್ದು ಬರಲಿ ಅಂತ ಹೇಳಿ. 3 ಡೇಸ್ ಹಬ್ಬ ಸೆಲೆಬ್ರೇಟ್ ಮಾಡ್ದಂಗೆ ಮಾಡ್ತಾರೆ ಅಂತ ಹೇಳಿದೆ ಅಲ್ವಾ. ಸೊ ಹಂಗಾಗಿ ಶನಿವಾರ ಏನಿರುತ್ತೆ ಆ ದಿನ ಎಳವಾರ, ನೈಟೆಲ್ಲ ಎಳವಾರ ಹೋಗುತ್ತೆ. ಭಾನುವಾರ ಬೆಳಗ್ಗೆ ಬಂದು ಕೊಂಡ ಮತ್ತು ಅನ್ನದಾನ ಇರುತ್ತೆ. ಮತ್ತು ಭಾನುವಾರ ಅದೇ ನೈಟು ಇರುಮುಡಿ ಇರುತ್ತೆ. ಮತ್ತು ಸೋಮವಾರ ಬೆಳಗ್ಗೆ ಎಲ್ಲ ಹೊರಡೋದು. ಈ ಥರ ಹಬ್ಬ ಮಾಡ್ತಾರೆ. ಪ್ರತಿ ಸರಿನೂ ಇದೇ ಥರನೇ ಸೆಲೆಬ್ರೇಟ್ ಮಾಡೋದು. ಶನಿವಾರ, ಭಾನುವಾರ, ಸೋಮವಾರ ಇದೇ ಥರನೇ ಇಟ್ಕೊಳ್ಳೋದು. ಈ ಥರ ಇಟ್ಕೊಂಡು ಸೋಮವಾರ ಹೋಗ್ತು ಅಂತಂದರೆ ಇನ್ನು ನೆಕ್ಸ್ಟು ಸಂಡೇ ಅಥವಾ ಮಂಡೇ ಬರ್ತಾರೆ. ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಶನಿವಾರ ಎಳವಾರ ಹೋಗ್ತಿದೆ, ಹಂಗಾಗಿ ಅಲ್ಲಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾಕಂದರೆ ನಮ್ಮ ಹಳ್ಳಿ ಕಡೆ ಯಾವ ಥರ ನಡೆಯುತ್ತೆ ಈ ಥರದ್ದೆಲ್ಲ ಫಂಕ್ಷನ್ಸು ಅಥವಾ ಹಬ್ಬ ಹರಿದಿನ ಏನಾದರೂ ಇತ್ತು ಅಂತಂದರೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋ ಆಸೆ. ಕೆಲವ್ರಿಗೆ ಈ ಥರ ಎಲ್ಲ ಗೊತ್ತೇ ಇರೋದಿಲ್ಲ ಅಲ್ವಾ?
ಎಲ್ಲ ಕ್ರಾಸ್ ಇಟ್ಬಿಟ್ಟವ್ರೆ.
ಇನ್ನು ಕೊಂಡಾಗೋ ಜಾಗಕ್ಕೆ ಎಳವಾರ ಎಲ್ಲ ಹೋಗ್ಬೇಕಿದ್ರೆ ಊರೆಲ್ಲ ಸುತ್ತಾಡಿಕೊಂಡು ಮನೆ ಮನೆ ಹತ್ರನೂ ಹೋಗುತ್ತಲ್ವ, ಹಾಗಾಗಿ ಆ ಟೈಮ್ ನೋಡಿಕೊಂಡು ಮನೆ ಮನೆಯವರು ಕೂಡ ಆರತಿ ಕೊಡಬೇಕಾಗುತ್ತೆ. ನಮ್ಮ ಮನೇಲೂ ಕೂಡ ಆರತಿ ಕೊಡ್ತಾಯಿದ್ವಿ. ಅಲ್ಲಿ ಬಂದಿದ್ದವರು ನನ್ನ ಹಸ್ಬೆಂಡ್ನ ಮತ್ತು ನನ್ನ ಹಸ್ಬೆಂಡ್ ಇಲ್ವಾ ಅವ್ರ ಅಕ್ಕನ ಮಕ್ಕಳನ್ನ ರೇಗಿಸ್ತಾಯಿದ್ರು. ಏನು ಸ್ವಾಮಿಗಳೇ ಈ ಸರಿ ಮೂರು ಮೂರು ಜನ ಹಾಕಿಸ್ಕೊಬಿಟ್ಟಿದ್ದೀರಾ ಅಂತ ಹೇಳಿ, ಒಂದೇ ಮನೇಲಿ 3 ಜನ ಹಾಕಿಸ್ಕೊಂಡಿದ್ದೀರಾ ಅಂತ. ಲಾಸ್ಟ್ ಟೈಮೆಲ್ಲ ಅಂದರೆ ಪ್ರತಿ ವರ್ಷನೂ ಇಬ್ಬರೇ ಹೋಗ್ತಿತ್ತು, ನನ್ನ ಹಸ್ಬೆಂಡು ಮತ್ತು ಅವ್ರ ಅಕ್ಕ ಅವ್ರ ಮಗ ದೊಡ್ಡವ್ರು ಹೋಗ್ತಾಯಿದ್ರು. ಬಟ್ ಈ ಸರಿ ಕನ್ಯಾಸ್ವಾಮಿಯಾಗಿ ಎರಡನೇವರು ಕೂಡ ಹೋಗ್ತಿದ್ದಾರೆ, ಹಂಗಾಗಿ ಅವ್ರು ರೇಗಿಸ್ತಾಯಿದ್ರು.
ಇನ್ನು ನೈಟು ಕೊಂಡ ಹತ್ರ ಎಲ್ಲ ಎಳವಾರ ಹೋದ್ಮೇಲೆ ಬಂದು 18 ಮೆಟ್ಲು ರೆಡಿ ಮಾಡ್ತಾರೆ ಅಲ್ವಾ, ಹಾಗಾಗಿ ಡೆಕೋರೇಷನ್ ಎಲ್ಲ ಮಾಡಬೇಕು ಅಂತೇಳಿ ಡೆಕೋರೇಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ನೀವೇ ನೋಡ್ತಾ ಇರ್ಬೋದು.
ಇನ್ನು ಈ ಡೆಕೋರೇಷನ್ನು ಅವ್ರ ಭಜನೆ ಎಲ್ಲನೂ ನೋಡಿಕೊಂಡು ನಾವು ಕೂಡ ಮಲ್ಕೊಳ್ಳೋದು ಲೇಟ್ ಆಯಿತು. ಇನ್ನು ಬೆಳಗ್ಗೆ ಎದ್ರೆ ಕೊಂಡ ಅಲ್ವಾ. ಇನ್ನು ಇದು ಸಂಡೇದು ಕಂಟಿನ್ಯೂ ಆಗಿರುತ್ತೆ. ಮಾಲೆ ಹಾಕಿಸ್ಕೊಂಡಿರುವಂಥ ಭಕ್ತಾದಿಗಳು ಕೊಂಡಾಯಕ್ಕೂ ಮುಂಚೆ ಒಂದು ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಒಂದು 9 ಜನ ಮುತ್ತೈದೆಯರು ಈ ಥರ ಕಳಸದ ಬಿಂದಿಗೆ ಹೊತ್ಕೊಂಡು ಕರ್ಕೊಂಡು ಹೋಗ್ಬೇಕಾಗುತ್ತೆ.
ಅಪ್ಪನ ಹತ್ರ ಐತ್ಯಾ?
ನೋಡಿ, ರಾತ್ರಿ ಎಲ್ಲ ಕೊಂಡಕ್ಕೆಲ್ಲ ರೆಡಿ ಮಾಡಿ ಬೆಳಗ್ಗೆ ಟೈಮ್ ಈ ಥರ ಆಗಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹಬೆ ಹೊಡಿತಾಯಿತ್ತು. ಅಷ್ಟು ಕೆಂಡ ಅಂದರೆ ಕೆಂಡ. ನೋಡಿ, ನಮಗೇನೆ ಒಂಥರ ಮೈ ಜುಮ್ ಅನ್ನಿಸ್ತಾಯಿತ್ತು. ನಿಜವಾಗ್ಲೂ ಈ ಥರ ಪ್ರತಿ ವರ್ಷನೂ ಕೊಂಡ ಹಾಯ್ತಾರೆ. ನೋಡೋಕ್ಕೆ ನಮಗೆ ಎಷ್ಟು ಮೈ ರೋಮಾಂಚನ ಅನಿಸುತ್ತೋ ಅವ್ರಿಗೂ ಅಷ್ಟೇ ಭಕ್ತಿಯಿಂದ ಹೋಗ್ತಾರೆ. ನಮಗೆ ಭಯ ಆಗ್ತಾ ಇರುತ್ತೆ, ಕಾಲೆಲ್ಲ ಬೊಬ್ಬೆ ಬಂದುಬಿಟ್ರೆ ಹಾಗೆ ಹೀಗೆ ಅಂತ. ಬಟ್ ಅವರಷ್ಟು ಭಕ್ತಿಯಿಂದ ಹೋಗ್ತಾರೆ, ಒಬ್ರಿಗೂ ಏನೂ ಆಗೋದಿಲ್ಲ. ಅದೇ ದೇವ್ರ ಪವಾಡ ಅಂತಲೇ ಹೇಳ್ಬೋದು. ಇನ್ನು ಕೊಂಡ ಸ್ಟಾರ್ಟ್ ಆಯಿತು ಅಂತಂದರೆ ನಿಂತ್ಕೊಳ್ಳೋಕೆ ಜಾಗ ಇರೋದಿಲ್ಲ, ಅಷ್ಟು ಜನ ಸೇರಿಬಿಡ್ತಾರೆ. ಎಲ್ಲರೂ ಕೊಂಡ ಹಾಯೋಕ್ಕೆ ಅಂತ ಭಕ್ತಾದಿಗಳು ಹೋಗ್ತಾರಲ್ವ, ಅವ್ರ ಜೊತೆನೇ ನಾವು ಹೊರಟೋಗ್ಬಿಡ್ಬೇಕು. ಇಲ್ಲ ಅಂದರೆ ಮಾತ್ರ ನೋಡೋಕ್ಕೆ ನಮಗೆ ಜಾಗನೇ ಸಿಗೋದಿಲ್ಲ, ಅಷ್ಟು ಜನ ಸೇರಿಬಿಡ್ತಾರೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ಹೇಳಿ. ಪಾಪ ಕೊಂಡ ಹಾಯ್ಕೊಂಡು ಬಂದು ಸ್ವಲ್ಪನೂ ಕೂರಲೇ ಇಲ್ಲ ಅವರು. ಅಷ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಎಷ್ಟು ಎಂಜಾಯ್ ಮಾಡ್ತಿದ್ರು ಅಂತ ಅಂದರೆ, ಯಪ್ಪ, ನೋಡಿದ್ರೆ ನಮಗೇನೆ ಇವರೇನ ನಿಜವಾಗ್ಲೂ ಕೊಂಡ ಹಾಯ್ಕೊಂಡು ಬಂದಿದ್ದು ಅಂತ ಅನ್ನೋಷ್ಟು ನಮಗೆ ಶಾಕ್ ಅಂತ ಅನ್ನಿಸ್ತಾ ಇತ್ತು, ಆ ಥರ ಡ್ಯಾನ್ಸ್ ಮಾಡಿದ್ರು ಅವರು. ಇನ್ನು ಅಲ್ಲಿಂದ ವಾಪಸ್ಸು 18 ಮೆಟ್ಲು ಹಾಕಿರ್ತಾರಲ್ವ, ಆ ಗುಡ್ಲತ್ರ ಬಂದು
ಕಳಸದ ಬಿಂದಿಗೆ ಎಲ್ಲ ಇಳಿಸಿ ಪೂಜೆ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ಸು ಇದೇ ಪ್ಲೇಸ್ಗೆ, ಅಂದರೆ ಕೊಂಡ ಆಯ್ದಿದ್ದ ಪ್ಲೇಸ್ಗೆ ಬರಬೇಕು. ಯಾಕಂದರೆ ಇಲ್ಲೇ ಊಟದ ವ್ಯವಸ್ಥೆ ಎಲ್ಲ ಮಾಡಿದರು. ಈ ಊಟದ ವ್ಯವಸ್ಥೆಯಲ್ಲೂ ಕೂಡ ಒಂದು ವಿಶೇಷ ಇದೆ ಗೊತ್ತಾ?
ವಿಶೇಷತೆ ಏನಂದರೆ, ಊರಿನ ಗ್ರಾಮಸ್ಥರೆಲ್ಲ ಹೋಗಿ ಊಟ ಮಾಡಿರ್ತಾರಲ್ವ, ಆ ಎಲೆಗಳನ್ನೂ ಕೂಡ ಎತ್ತಲಿಕ್ಕೆ ಮಾಲೆ ಹಾಕಿಸ್ಕೊಂಡಿರೋ ಭಕ್ತಾದಿಗಳು ಬಿಟ್ಟು ಕೂಗ್ತಾರೆ. ಯಾರು ಹೆಚ್ಚಾಗಿ ಕೂಗ್ತಾರೋ ಅವರು ಎಲೆಗಳನ್ನ ಎತ್ತಬೇಕು. ಎಲೆ ಎತ್ತೋ ವಿಚಾರಕ್ಕೆ ಎಷ್ಟೆಲ್ಲ ಕಾಂಪಿಟೇಷನ್ ನಡೆಯುತ್ತೆ ಗೊತ್ತಾ? ನಿಜವಾಗ್ಲೂ ನನಗೆ ಫಸ್ಟ್ ಟೈಮ್ ಕೇಳಿದಾಗ ತುಂಬ ಆಶ್ಚರ್ಯ ಅಂತ ಅನ್ನಿಸ್ತು. ನಮಗೆ ಸಿಗ್ಲಿ ಅಂತ ಬೇಡ್ಕೊತಾ ಇರ್ತಾರೆ, ಅಷ್ಟೆಲ್ಲ ಕಾಂಪಿಟೇಷನ್ ಮಾಡ್ತಾರೆ. ಬಟ್ ಇದನ್ನು ಪುಣ್ಯದ ಕೆಲಸ ಅಂತ ತಿಳ್ಕೊಂಡು ಎಲೆನ ಎತ್ತುತ್ತಾರೆ. ನಮ್ಗದನ್ನು ಕೇಳಿ ತುಂಬಾ ಖುಷಿಯಾಯಿತು. ತುಂಬಾ ಒಂಥರ ಆಶ್ಚರ್ಯ ಅಂತ ಅನ್ಸಿದ್ರು ಅದನ್ನು ಒಪ್ಕೊಳ್ಳೇಬೇಕು. ಏನಾದರೂ ಆಗಿರಲಿ, ಬಟ್ ಎಲ್ರಿಗೂ ಒಳ್ಳೇದು ಮಾಡಲಿ ಅಯ್ಯಪ್ಪ ಸ್ವಾಮಿ ಅಷ್ಟೇ ಅಲ್ವಾ? ಇನ್ನು ಈ ಊಟ ಎಲ್ಲ ಮುಗಿಸಿ ಆದಮೇಲೆ ಅವ್ರವ್ರ ಊರಿಗೆ, ಅಂದರೆ ಬೇರೆ ಊರಿಂದ ಎಲ್ಲ ಬಂದಿರ್ತಾರಲ್ವ ಇಲ್ಲಿ ಮಾಲೆ ಹಾಕಿಸ್ಕೊಳ್ಳಿಕ್ಕೆ, ಹಾಗಾಗಿ ಅವ್ರವ್ರ ಊರಿಗೆ ಮನೆ ಬಿಡಿಸ್ಲಿಕ್ಕೆ ಅಂತಂದ್ಬಿಟ್ಟು ಕಳಿಸ್ಬಿಡ್ತಾರೆ.
ಮೊದಲು ನಮ್ಮನೆ ಸ್ವಾಮಿಗಳನ್ನ ನಮ್ಮ ಜೊತೆ ಕಳಿಸ್ಬಿಡ್ತಾರೆ. ಆಮೇಲೆ ಒಂದು 4 ಜನ ಸ್ವಾಮಿಗಳು ಬಂದು ಇವರನ್ನ ಮನೆ ಬಿಡಿಸ್ತಾರೆ. ಹಾಗಾಗಿ ನಾವು ಅಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಹೊರಟ್ಬಿಟ್ವಿ. ಮುಂದಿನ ವ್ಲಾಗಲ್ಲಿ ನಮ್ಮನೇಲಿ ಪೂಜೆ ಹೇಗಾಯಿತು, ಮನೆ ಹೇಗೆ ಬಿಡಿಸಿದ್ವಿ ಅಂತ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೆ ನೈಟ್ ಇರ್ಮುಡಿ ಇದೆ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.